ಅದು ಯಾವ ಮಗ ಅಂದ್ಬಿಟ್ಟಾಗ ತಂದಿದ್ದೇವು ಮನೆಗೆ ನೀನು? ಏನು ಗೊತ್ತಾಗಕ್ಕಿಲ್ಲ ನಿನಗೆ? ಎಲ್ಲಿತ್ತಂತೆ?
ಅಯ್ಯೋ ಜಯಲಕ್ಷ್ಮಿ ಜಯಲಕ್ಷ್ಮಿ, ಅವ್ರ ತಿಪ್ಪೆಯಲ್ಲಿ ಮನ್ಸು ಬಿಟ್ಟೋಗಿರಂತೆ ಕಲ ಯಾರ ಕಡೆ.
ಅಯ್ಯೋ, ಅದು ಹೆಂಗಾರ ನೀನೇ ತರಕೋದೆ?
ಇನ್ನೇನ್ ಮಾಡೋದಪ್ಪ, ಸಾವಿತ್ರಕಾರ ಮನೆಗೆ ಎತ್ಕೊ ಹೋದ್ರೆ ಅವ್ರೇನು ಬಾಯಿ ಬಂದಂಗೆ ಬೋದ್ಬಿಟ್ರಂತೆ ಕಲ. ನನ್ನ ಮುಂದ್ಗಡ್ಲೆ ಒಯ್ದ ಸಾವಿತ್ರಕ್ಕನ ಮಗ ಬೋದ್ಬಿಟ್ಟ, ಯಾಕೆ ಎತ್ಕೊ ಬಂದಿದ್ದಿ, ತಗೊಂಡು ಮನ್ಸವು ತಿಪ್ಕೆ ಅಂತ. ತಿರ್ಗಾ ತಿಪ್ಪೆಗೆ ಮನ್ಸಕ್ಕದಪ್ಪ. ಅದಕ್ಕೆ ಪಟೇಲಪ್ಪರ ಮನೆಗೆ ಹೋದ್ವಾ, ಅವರು ಅಯ್ಯೋ ನೋಡ್ರು ಹೊಟ್ಟೆ ಉರಿತದೆ, ಸದ್ಯಕ್ಕೆ ನೀವು ಸಾಕಲ್ರಮ್ಮ, ಆಮೇಲೆ ನೋಡಕ್ಕಾಯ್ತದೆ, ಒಂಚೂರು ಬಲ ಇಸ್ಕೊಂಡ್ಮೇಲೆ ಬೇಕಾರೆ ಅನಾಥಾಶ್ರಮ ಕೊಟ್ಟು ಬಿಡಕ್ಕಾಯ್ತದೆ, ನಾನು ಜವಾಬ್ದಾರಿ, ನಿಮ್ಗೆ ತೊಂದರೆ ಆಗ್ದಂಗೆ ನಾನು ನೋಡ್ಕೊತೀನಿ. ಈ ಹಸ್ ಮಗಿನ ಕೊಟ್ಟರೆ ಅವರು ನಿಗ್ವಾಗ ನೋಡ್ಕೊಂಡಾರೋ ಇಲ್ವೋ, ನಾವು ನೀವು ನೋಡ್ಕೊಂಡಿರಿ, ಒಂಚೂರು ಬಲ ಇಸ್ಕೊಂಡ್ಮೇಲೆ ಬೇಕಾದ್ರೆ ತಗೊಂಡೋಗಿ ಅನಾಥಾಶ್ರಮಕ್ಕೆ ಬಿಟ್ಟು ಬಿಡಕ್ಕಾಯ್ತದೆ, ನೀವೇನಾದ್ರು ಸಾಕತ್ತೀವಿ ಅಂದ್ರೆ ಸಾಕಳಿ, ಇಲ್ಲ ಅಂದ್ರೆ ಬೇಕಾದ್ರೆ ಅನಾಥಾಶ್ರಮಕ್ಕೆ ತಗೊಂಡೋಗಿ ಬಿಟ್ಟು ಬಿಡಕ್ಕಾಯ್ತದೆ ಅಂದ್ಬಿಟ್ಟು ಪಟೇಲಪ್ಪ ಅವ್ರು ಹೇಳಿದ್ರು. ಸುಮ್ಕಿಲ್ಲ, ಏನು ತೊಂದರೆ ಹಾಕಿಲ್ವಂತೆ.
ಏನು ತೊಂದರೆ ಆಗ್ತದೆ ಸಿಕ್ಕಿಲ್ಲ ಕಣೋ, ಇದೇ ಮನೆ ಬರಂದ್ರೆ ನಿಂಗೆ ಮಾಡೋ ಕೆಲಸ ಇಲ್ವೋ ನಿನಗೆ? ಏ ಥೂ, ಬರೀ ಇಲ್ದೋದ್ ಕಿತಾಪತಿನೇ ಉತ್ಪತ್ತಿ ಮಾಡ್ಕೊ ಬಂದ್ಬಿಡ್ತೀಯ.
ಅಯ್ಯೋ ಸುಮ್ಮನೆ ತೆಗಿ, ಪರವಾಗಿಲ್ಲ, ನೀ ಏನು ಮಾಡೋದು, ಪಾಪ ಮಗಿ ನೋಡ್ರು ಹೊಟ್ಟೆ ಉರಿತದೆ. ತಕಲೆ ಲಾತನ್ಗೆ ಹೇಳ್ಬಿಟ್ಟು ಒಂಚೂರು ಹಾಲು ಕುಡ್ಸು ಅನ್ಲೆ ಮಗಿಗೆ, ಒಂಚೂರು ಬಲ ಇಸ್ಕೊಳ್ಳಿ. ಲಾತನ್ ಕೊಡೇನತ್ತೆ, ಏನು ಹಾಕಿಲಾರು ಕುಡಿಬೋದಲ್ವಾ? ಏನದು ಆ ಮಗ ಕುಡಿಯಕ್ಕಿಲ್ವಾ? ಏನು ಹಾಕಿರಕನ ಒಂಚೂರು ಕುಡ್ಸಕ್ಕೆ ಹೇಳು. ಹಾಲಕನತೆ ಏನು ಮುಂದಕ್ಕೆ ತೊಂದ್ರೆ ಅದದು ಅಂತ. ಏನು ತೊಂದರೆ ಅದದು? ಅಯ್ಯೋ ಮಾಡ್ಲೆ ಬಂಗವ, ಯಾವ ತೊಂದರೆ ಇಲ್ಲ ಏನೂ ಇಲ್ಲ, ಏನಿದ್ರು ಜವಾಬ್ದಾರಿನ ತಕತೀವಿ ಅಂತ ಹೇಳಿದ್ರು ಪಟೇಲಪ್ಪರು. ಒಸಿ ಬಲ ಇಸ್ಕೊಳ್ಳಿ ಕಣಮ್ಮ, ನೋಡಿದ್ರು ಮಗಿನ ಹೊಟ್ಟೆ ಉರಿತದೆ ಅಂತ ಅವರೇ ಹೊಟ್ಟೆ ಉರ್ಕತ್ತಿದ್ರು. ಸಾವಿತ್ರಕ್ಕನ ತಗೊಂಡೋಗಿ ಯಾಕಂದೆ, ಅಯ್ಯೋ ನಮ್ಮ ಮನೇಲಿ ಬೈತಾರೆ ಕನಕ, ಹೆಂಗೆ ಮಾಡೋಣಕ ಅಂತು ತತ್ತ ಇಲ್ಲಿ ನಾನೇ ನೋಡ್ಕತ್ತೀವಿ ಕೊಡು ಅಂದ್ಬಿಟ್ಟು ಕರ್ಕ ಬಂದೆ. ಲತಾ ಬಾ ಅಂತೀಯಲ್ವ, ಕುಡ್ಕ ಹಾಲಿಗೆ ಕುಡ್ಸಿದ್ರೆ ಒಂಚೂರು ಬಲ ಇಸ್ಕೊಳ್ಳಿ ಅಂದ್ಬಿಟ್ಟು. ಸರಿ ಬುಡಿ ಅತ್ತಾಗೆ, ಲತನ್ಗೆ ಬಿಟ್ಟು ಕುಡ್ಸುರ ಆಯ್ತು. ಕನತಿ ಏನು ನಿದ್ದೆ ಮಾಡಂಗದಲ್ಲ ಮಗ, ಕರ್ಕೊಂಡೋಗಿ ತೋರ್ಸ್ಕೊ ಬಂದೆ ಮಗಿನ. ಏನಿಲ್ಲ ಚೆನ್ನಾಗದೆ ನಿದ್ದೆ ಮಾಡ್ತದೆ ಮಗ, ಹಾಲು ಕುಡಿಸ್ಬೇಕು ತಾಯಿ ಅಲ್ಲ ಅಂದ್ರು. ನಾವು ಹಿಂಗೆ ಸಿಕ್ಕಿರೋ ಮಗ ಅಂತ ಹೇಳಿಲ್ಲ ನಾನು, ಸಿಕ್ಕಿರೋ ಮಗ ಅಂತ ಏನು ಹೇಳಕ್ ಹೋಗಿಲ್ಲ, ನನ್ನ ಮೊಮ್ಮಗನ ಮಗ ಕಣವ ಅಂತ ಸುಮ್ಮನೆ ಅಂದೆ. ಏನು ಪ್ರಾಣಕ್ಕೇನಪ್ಪ ಇಲ್ವದೆ ತಾನೆ? ಏನೂ ಇಲ್ಲ ಕಣವ. ಅಯ್ಯೋ ಪಾಪತ್ತು ಮುಂಡರು ಕದ್ದಿ ಎತ್ಬಿಟ್ಟು ಮಗ ಮೆಟ್ರೆ ಅಮ್ಮುಕ್ಬಿಟ್ಟವ್ರೆ, ಅಮ್ಮುಕ್ಬಿಟ್ಟೆ ಮನ್ಸಿರೋದು, ಇಲ್ಲಾಂದ್ರೆ ಜೋರಾಗಿ ಹತ್ಬಿಡೋದು. ಅದಕ್ಕೆ ಸೂರಾಡಕ್ಕಾಗಿಲ್ಲ, ಸುಮಾರಾಗಿ ಅಮ್ಕವ್ರೆ, ಸಣ್ಣ ಮಗ ಅಲ್ವ ಸತಲಿ ಅಂತ. ಅವ್ರ ಕೈ ಸೇದೋಗ ಅವ್ರು ಬರ್ಬಾರ್ ಬಂದೋಗ ನೋಡಿ ಆ ಬುದ್ಧಿ ಕಲ್ತವ್ರೆ. ನೋಡ್ಬಿಟ್ಟು ನನಗೆ ಯಾಕೆ ಹೊಟ್ಟೆ ಉರ್ದೋಯ್ತು ಕನ್ನ ಕೆಂಪಿ, ಇನ್ನೊಂದು ಕರ್ಕೊಂಡು ಬರ್ತಿತ್ತಿಲ್ಲ ಬಿಡತ್ತೆ. ಇನ್ನೊಂದು ಪಟೇಲ ಪೊರೆ ಎಲ್ಲ ಜವಾಬ್ದಾರಿ ತಗೊಂಡವ್ರಲ್ಲ, ನಮ್ದೇನು ಒಂಚೂರು ಬಲ ಇಸ್ಕೊಂಡ್ಮೇಲೆ ಬೇಕಾದ್ರೆ ಅನಾಥಾಶ್ರಮಕ್ಕೆ ಬಿಡಿ ಅಂತ ಅಂದವ್ರೆ ಅಲ್ವಾ, ನೋಡಕ್ಕಾಯ್ತದೆ.
ಮಗ ಹಚ್ಕೊಬಿಡ್ಲಿ, ಏನು ನಮ್ಮ ಅಪ್ಪ ಆಸ್ತಿ ಏನು ಸಂಪಾದನೆ ಮಾಡಿ ಮಡ್ಗೋನಲ್ಲ, ಅವು ಹಂಚ್ಕೊಡಿವ್ರು ಹಾಕು. ಗಂಡ ಇದ್ದ ಬೇರೆ ಅಂತಿದ್ದೀರಿ, ಅಲ್ಲಿ ಕೇಳ್ತಾನೆ ಯಾರಿಗೋ ಹುಟ್ಟಿದ್ಕೆ ನೀವು ಪಾಲ್ ಕೊಡಿವ್ರ ಅಂತ ಹಾಕು.
ಕುತ್ಕಲ ಬಾಯಿ ಮುಚ್ಕೊಂಡು ಅಂಕಲ, ಏನು ಎದ್ದಿ ಆಲೆ ಪಾಲ್ ಕೇಳಕ್ ಬಂದಿತ್ತು ನಿನ್ನ. ಸುಮ್ಕಿರು ಪಾಪ, ಛೇ ಸುಮ್ಕಿಲ್ಲ, ಅತಗೆ ಬೆಳ್ಕತ್ತದೆ ನೋಡ್ರು ಹೊಟ್ಟೆ ಉರಿಕಿಲ್ವಲ್ಲ, ನನಗೆ ಯಾಕೋ ಭಾಳ ಹೊಟ್ಟೆ ಉರಿತದೆ ಕಲ ಮಗಿ ನೋಡಿದ್ರೆ. ಮಗ ಅದು ಏನು ಕಂಡಿದ್ದದ್ದು, ಹೊಳೆ ಅವಳ ಮಾಡಿರೋ ತಪ್ಪಿಗೆ ಆ ಮಗಿಗೆ ಯಾಕೆ ಶಿಕ್ಷೆ ಕೊಡಬೇಕು?
ನಿನ್ಗೆ ಯಾರು ಹೇಳೋರು ಹೋಗವ, ನಿಮ್ಮ ಕುಟೆ ಎಲ್ಲ ಯಾವ ಬಡ್ಡೆದ ಹೊಡ್ದಾಡನು ಅಲ್ಲ, ಏನಾರು ಉರುಕ್ತು ದೊಂಕ್ತು ನಮ್ಮನ್ನ ಬಿಟ್ಟಾರ. ಅಯ್ಯೋ ನಿನಗೂ ಮಾಡಕ್ಕೆ ಕೆಲ್ಸ ಇಲ್ಲಕತ್ತ ಹೋಗು.
ನಿನ್ನ ಯಾರ ದನ ಕೇಳ್ತಿದಾರಲ್ಲ ಪಟೇಲ ಪೊರೆ ಹೇಳಿದ್ರು ಕಲ, ಅಮ್ಮ ಇರ್ಸ್ಕೊಳ್ಳಿ, ಅದೊಂಚೂರು ಬಲ ಇಸ್ಕೊಂಡ್ ಮೇಲೆ ಬೇಕಾದ್ರೆ ನೀವು ನೋಡ್ಕೊಂಡು ನೋಡ್ಕೊಳ್ಳಿರಿ, ಇಲ್ಲ ಅಂದ್ರೆ ಅನಾಥಾಶ್ರಮಕ್ಕೆ ಬಿಟ್ಟು ಹುಡಕಾಯ್ತದೆ. ಸುಮ್ಕಿರಮ್ಮ, ಆ ಮಗಿ ನೋಡ್ರು ಹೊಟ್ಟೆ ಉರಿತದೆ, ಇರ್ಸ್ಕೊಳ್ರಮ್ಮ, ಹೊಸಿ ಆರೈಕೆ ಮಾಡಮ್ಮ, ನಿಮ್ಮ ಗೋವಿಂದ ಎರ್ತಿ ಬಾಂತಿ ಅಲ್ವಾ, ಆರ್ಗಿಲ್ ಕುಡ್ಸಕ್ಕೆ ಹೇಳಮ್ಮ ಅಂತ ಪಟೇಲ ಪೊರೆ ಹೇಳೋರೆ. ಇನ್ಯಾಕ್ಲೆ ಎದ್ರಕಬೇಕು ನಾವು?
ಏನೋ ಮಾಡು ಒಟ್ಟಿಗೆ, ಮನೆಗೆ ಸಮಸ್ಯೆ ಬರ್ದ ಸರಿ ಅಷ್ಟೇ. ಯಾರ್ಯಾರು ಹುಟ್ಟಿರವೋ ಏನೋ ಇವು ಥೂ.
ಹಂಗೆಲ್ಲ ಮಾತಾಡ ನೀನು ಸುಬ್ಬ, ಹೆಂಗ್ ಮಾತಾಡ್ದ ನೋಡು.
ಸರಿ ಆಯಿತು, ಲೇ ನಡ್ಲೆ ಹೋಗದ ಹೋಟ್ಲಿಗೆ.
ಬತ್ತಳು ಹೋಗು, ಅವಳು ಬಾಲ ಕಚ್ಕೊಂಡೆ ಬರ್ಬೇಕಾ?
ಅಲ್ಲಿ ಊಟ ಗೀಟ ತೊಳೆಯಾರ, ಸುಮ್ಮ ಕೂತ್ಕೊ ನೀನು.
ಅಲ್ಲಂತೂ ಅಲ್ದಿನಿ ಕತ್ ಹೋಗಿ ಲೋಟಗಳು ಆದ್ರೆ ಬೇಕಾದ್ರೆ ಮಡಗಿರಿ. ಪ್ಲಾಸ್ಟಿಕ್ ಲೋಟನಾರೇ ತಗೊಳಕಾಯ್ತಿತ್ತಿಲ್ವಾ? ಪೇಪರ್ ಲೋಟಗಳು ಬರ್ತಾವಲ್ಲ ಈ ಕುಡಿಯವು.
ಹ್ಞೂ ಹ್ಞೂ.
ಅಂತೇನೆ ತಗೊಳಿತ್ತಾಗೆ ಲೋಟ ಬೇರೆ ತೊಳ್ಕೊಂಡ್ ಕೂತ್ಕೊಂಡಿರ. ಒಂದ್ ಡಬ್ಬ ಮಾಡ್ಬಿಟ್ರೆ ಕುಡ್ದುಟ್ ಕುಡ್ದುಟ್ ಹಾಕ್ತಾರಪ್ಪ. ಹ್ಞೂ ಕತೆ ಅಷ್ಟು ಮಾಡ್ಲಾ ತಕಲ ಅಲ್ಲಿ ಪೇಪರ್ನ ಲೋಟಗಳ, ಅವಳು ಬೇರೆ ತೊಳೆಯಕ್ ಬರ್ಬೇಕಾ?
ಸುಮ್ಮ ಕೂತ್ಕೊ ನೀನು. ನೀನು ಒಳ್ಳೆ ಮಾಡ್ಬರ್ತಾಳ ಅಟ್ಟೆ ಕೆಲಸ ಮಾಡ್ಕೊಂಡು. ಅದೇ ಅವ್ನಿಗೆ ಹೇಳಿದ್ಯಾ?
ಎಲ್ಲಿ ಹೇಳಂದ್ಲ ಈ ಕರ್ಕೊಂಬಂದಿನಿ ಮಗಿನ ಎಲ್ಲಿ ಹೇಳನೆ?
ಗೋವಿಂದು ಮಾದೇವನು ಏನಂದ್ರೆ ಕೇಳ್ಕೊ ಮೊದಲು. ಒಳ್ಳೆಯ ಅಲ್ಲ ನೋಳೆ, ಬರೀ ಇದೇ ಆಗೋಯ್ತು ನಿಂದು ಕತೆ. ಸುಮ್ಮನೆ ಅಂತಂತ ನಮ್ಮ ತಲೆ ಕಟ್ಟೋದು.
ಓಲಲ್ಲ ನೀನ್ ಸಾಕು ಅನ್ನೊಂದ್ಲ, ನಾನು ಇರೋ ಗಂಟ ಸಾಕ್ತೀನಿ ಕಲ. ನೀನ್ ಇಷ್ಟ ಹೇಳಿದ್ಮೇಲೆ ನಾನು ಇರೋ ಗಂಟ ಸಾಕ್ತೀನಿ, ನಾನು ಸತ್ ಮೇಲೆ ಅನಾಥಾಶ್ರಮಕ್ಕೆ ಬಿಟ್ಬಿಟ್ರಲ್ಲ. ಓ ಪಾಪ ಓಲಲ್ಲ, ನಾವೇ ಚಿಕ್ಕ ವಯಸ್ಸಿಗೆ ತಂದೆ ತಾಯಿ ಕಳ್ಕೊಂಡು ಇನ್ನೊಬ್ಬ ನಮ್ಮ ಅಯ್ಯ ಸಾಕ್ತು. ಬೋಳಕ ಗಿಳಕೋರೆಲ್ಲ ನಮ್ಮನ್ನ ಹೆಂಗ್ ಸಾಕಿದ್ರು ಗೊತ್ತಲ್ಲ? ಅನಾಥರು ಅಂತ ನಮ್ಮನ್ನ ಅತ್ತಾಗಿತ್ತಾಗ ದೂಕ್ಬಿಟ್ಟಿದ್ರೆ ನಾವು ಏನಾಗಬೇಕಾಗಿತ್ಲ? ಏನಾಗಬೇಕಾಗಿತ್ತು ಹೇಳು? ಬೋಳಕ ತಾಯಿಗಿಂತ ಹೆಚ್ಚಾಗಿ ಸಾಕೊಳ್ಳೆ ನಮ್ಮನ್ನ. ಹಂಗೆ ಯಾರು ಆಸರೆ ಆಗಿರ್ಬೇಕು ಕಣಪ್ಪ. ಆ ಮುಂಡರ ಯಾರು ಅಂತ ಪತ್ತೆ ಮಾಡ್ಬಿಟ್ಟು ಬರ್ಲಾರ ಹೊಡಿತೀನಿ ಸುಮ್ಕಿರು, ಗೊತ್ತಾಯ್ಕಿಲ್ವಾ? ಅಷ್ಟುವೇ ಗೊತ್ತಾಯ್ತಕನ್ ಸುಮ್ಕಿರು.
ಅಲ್ಲ ಕಣವ, ಯಾರವ ಯಾರು ಈ ಕೆಲಸ ಮಾಡೋರು ನಮ್ಮ ಊರಲ್ಲಿ ಬಡ್ಡೆತ್ತವು ಯಾರು ಅಂತ ಪತೆ ಮಾಡಬೇಕು ಕಣವ.
ಸುಮ್ಮನಿಲ್ಲ, ಗೊತ್ತಾಯ್ತು. ಒಂದಲ್ಲ ಒಂದ್ ದಿವಸ, ಒಂದಲ್ಲ ಒಂದ್ ದಿವಸ ಹೊರಗೆ ಬಂದೇ ಬರ್ತದೆ ಮಗ ಸತ್ಯ ಅನ್ನೋದು, ಸರಿಯಾ? ಸುಮ್ಮನೆ ತಾಳ್ಮೆ ತಗೊಂಡು ನೋಡೋದು ಸುಮ್ಕಿಲ್ಲ. ಈ ಮಗ ಎಲ್ಲ ಮಾಡಿದದು ಪಾಪ ಅವರು ಅವ್ರಿದ್ಕೆ ಅವ್ರು ಮಾಡ್ಕೊಬಿಟ್ಟು ಈ ಮಗ ಇವತ್ತು ಇದೇನು ತಪ್ಪು ಮಾಡಿದದು ಹೇಳಪ್ಪ ನೀನೇ.
ಅಯ್ಯೋ ಹಂಗಲ್ಲ ಕಣವೋ, ಏನು ಉಣ್ಬಾರ್ದು ಉಣ್ಕತಿತ್ತಿಲ್ಲ ಪಾಪ ಅದು ಹೊಸ ಮಗ ತಲೆಗೆ ತಂದ್ಬಿಟ್ಟರು. ಏನಾರು ಒಂದು ಇದೇ ಮಗ ಹಂಗೆ ಹಿಂಗೆ ಅಂತ ಆಮೇಲೆ ಏನು ಏನೇನು ಎತ್ತೆ ತಗೋಗಿ ಏನೇನೋ ತಿರ್ಕತ್ತ ನಿನ್ಗೆ ಗೊತ್ತಿಲ್ಲ.
ಏನು ಆಯ್ಕಿಲ್ಲ, ನಾನು ಪಟೇಲಪ್ಪನ ಕೇಳ್ಕೊ ಬಂದಿನಿ ಕಣ್, ಸುಮ್ಕಿರು.
ಸರಿ ಆಯಿತು ಲೇ, ಬಾಲೆ ಆಮೇಲೆ ಮತ್ತೆ.
ಸರಿ ಬರ್ತೀನಿ ಹೋಗಿ. ಲತಾ, ಲತಾ. ಏನಜ್ಜಿ ಇದು? ಯಾರ ಪಾಪ ಇದು? ಸಣ್ಣ ಪಾಪು. ಲತಾ ತಕೋ, ಮಗಿಗೆ ಹಾಲು ಕುಡ್ಸು. ಹಾ ಇದಕ್ಕಜ್ಜಿ ಯಾರ ಮಗ ಇದು? ಅಯ್ಯೋ ತಾಯಿ, ಅದೇ ಇವಳು ಜಯಲಕ್ಷ್ಮಿ, ಜಯಲಕ್ಷ್ಮಿ ಆ ತಿಪ್ಪೆಗೆ ಅವಳ ಕಣೆ ಮಗಿ ಮನ್ಸುಟ್ಟು ಹೋಗಿದ್ಲ ತಕನ್ ಮಗ. ಸಾವಿತ್ರಕ್ಕ ನೋಡ್ಬಿಟ್ಟು ಎತ್ಕೊ ಬಂದದೆ. ಅದಕ್ಕೆ ಹೊಸಿ ಬಿಸಿಲಿ ಇರ್ಲಿ ಅಂದ್ಬಿಟ್ಟು ಕರ್ಕೊ ಬಂದೆ. ಅಯ್ಯೋ ಅಜ್ಜಿ, ಯಾರ್ಯಾರ ಪಾಪನೋ ಯಾರ್ದಾದ್ರೇನು, ತಕೋ ಹಾಲು ಕುಡ್ಸು. ಹಂಗಲ್ಲ ಅಜ್ಜಿ, ಹಾಲು ಕುಡ್ಸಕ್ಕೆ ನಾನೇನು ಹಂಗನ್ನಿಲ್ಲ. ಅಲ್ಲಿ ಯಾರ್ದೋ ಏನೋ ಸಮಸ್ಯೆ ಬಂದ್ರೆ ಏನು ಮಾಡಿರಿ? ಸುಮ್ಮನೆ ಏಕ್ ತುಂಬಿಂಗ್ ಮನೆಗೆ ಸಿಕ್ತು ಅಂದ್ಬಿಟ್ಟು ತಂದ್ಬಿಡೋದ? ಹಂಗೆಲ್ಲ ಮಾಡ್ಬೇಡ್ದು ಕಣಜ್ಜಿ, ಕಂಪ್ಲೇಂಟ್ ಕೊಡಬೇಕು. ಪಟೇಲಪ್ಪ ತಕ ಹೋಗಿದ ಕಣವ. ಪಟೇಲಪ್ಪ ತಕ ಹೋಗಿ ಅಲ್ಲಿ ಕೇಳ್ದೋ. ಅದಕ್ಕೆ ಅವರು ಪಟೇಲಪ್ಪರು ಮಗ ಅತ್ತ ಎಳೆದು ಅವ್ರು ನಿಗ್ವಾಗ ನೋಡ್ಕೊಂಡಾರ ಇಲ್ವಮ್ಮ, ಒಂಚೂರು ಬಲ ಇಸ್ಕೊಂಡ್ ಬೇಕಾದ್ರೆ ನಿಮ್ಗೆ ಸಾಕಾಗಿಲ್ಲ ಅಂದ್ರೆ ಬೇಕಾದ್ರೆ ಅನಾಥಾಶ್ರಮಕ್ಕೆ ಕೊಟ್ಬಿಡಕ್ಕಾಯ್ತದೆ. ಈಗ ಸದ್ಯಕ್ಕೆ ಇಸ್ಕಲ್ರಮ್ಮ, ನಿಮ್ಮ ಮೊಮ್ಮಗ ಎರ್ತಿ ಬಾಣ್ತಿರೋ ಮೊಮ್ಮಗನ ಎರ್ತಿದ್ದು ಅಲ್ಲಿಗೆ ಕುಡ್ಸಕ್ಕೆ ಹೇಳಮ್ಮ ನೀನು ಅಂದ್ಬಿಟ್ಟು ಪಟೇಲ್ರಯ್ಯ ಭಾಳ ಬೇಜಾರು ಮಾಡ್ಕೊಂಡಂಗೆ ಅಂದ್ರವ. ಅದಕ್ಕೆ ಕರ್ಕ ಬಂದೆ. ಅವರೇ ಧೈರ್ಯ ಕೊಟ್ಮೇಲೆ ಇನ್ನೇನು, ಏನೇ ಸಮಸ್ಯೆ ಬಂದ್ರು ನಾನು ನೋಡ್ಕೊತೀನಿ ಕಣಮ್ಮ, ನೀವು ತಲೆ ಕೆಡ್ಸ್ಕೊಬೇಡಿ, ನೀವು ಮಗಿನ ಅಚ್ಚುಕಟ್ಟಾಗಿ ಸಾಕ್ರಮ್ಮ ನೀವು, ಒಳ್ಳೇದಾಲಿ ಅಂದ್ಬಿಟ್ಟು ಪಾಪ ಪಾಯಿ ಅವೈನೇ ಹೊಟ್ಟೆ ಉರ್ಕೊಂಡು ಅವ್ರ ಮನೆ ಬೆಣ್ಣೆ ಬೆಣ್ಣೆ ಇದು ಮಾಡೋದಂತೆ. ಅದಕ್ಕೆ ಕೊಡು ಒಂದು ಸೇರು ಬೆಣ್ಣೆಯ ಅಂದ್ಬಿಟ್ಟು ಹಂಗಂತು ಕಣವ. ಅದಕ್ಕೆ ಬೇಡ ಕಣಪ್ಪ, ನಮ್ಮ ಮನೆನೇ ಅದೇ, ನಮ್ಮ ಮನೆನೇ ಹೊಸ ಇಲ್ವಾ, ಬ್ಯಾಡಿ ಅಂತ ಅಂದೆ ನಾನು. ಮಗ ತಿಂತಿತ್ತಂತ ಬೆಣ್ಣೆಯ ನಿನಗೆ ಕಣವ, ಹಾಲು ಕುಡಿಸ್ಲಿ ಅಂದ್ಬಿಟ್ಟು ಹಂಗಂದಿದ್ದು ಪಾಪ. ಹ್ಞೂ ತಕ ತಕ ಕವ್ವ ಕುಡ್ಸು ಹಾಲ ಪಾಪ. ಯಾವ್ಯಾವ ಮಕ್ಕಳು ಕುಡಿಸ್ಬೇಕು, ಇದೇ ಒಳ್ಳೆ ಹಣೆ ಬರ. ಕೇಳಲಿಲ್ಲ ಅಂದ್ರೆ ಕೋಪ ಮಾಡ್ಕೊತಾರೆ. ಏನು ಯತ್ನೆ ಮಾಡ್ತಾ ನಿಂತಿದ್ದಿ? ತಕೋ. ಅಯ್ಯೋ ಅಜ್ಜಿ ಏನಿಲ್ಲ, ಏನಾರು ತೊಂದ್ಗಿಂದ್ರೆ ಆದದೇನೋ ನಮ್ಮ ಮಗಿಗೆ ಅಂತ. ಯಾಕೆ ಏನು ತೊಂದರೆ ಆದದವ? ಓ ನೀನು ಸರಿ ಬಿಡು, ಯಾಕಂಗೆ ತೊಂದರೆ ಆದದು? ಯಾವ್ದು ತೊಂದರೆನೂ ಆಯ್ಕಿಲ್ಲ, ಏನೂ ಇಲ್ಲ ಕಣ. ತಕೋ ಹಂಗೆಲ್ಲ ಇದ್ ಕಾಲು ಕುಡ್ಸ್ಬಿಟ್ಟು ನಮ್ಮ ಮಗಿಗೆ ಕಾಲು ಕುಡ್ಸ್ರು ಏನೂ ಆಯ್ಕಿಲ್ವಾ? ಆಯ್ಕಿಲ್ಲ ಕಣ್ಲತ್ತ. ಯಾಕವ ಏನದದು? ಏನು ಆಗಕ್ಕಿಲ್ಲ. ಅಯ್ಯೋ ನಾವೆಲ್ಲ ಸಂಗಡ್ಗತ್ತಿರು ಸುಮ್ಮನೆ ನಗ್ನೆಗೆ ಒಂತವು ಬಾರ್ತೀನಿ, ನಾನು ಸಂಗಡ್ಗತ್ತೀನಿ ನಾನುವೇ. ನಿನ್ನ ಗಂಡ ಹುಟ್ಟಾಗ ಅವಳ ಮಗಿಗೆ ನಾನು ಕುಡ್ಸೋನು, ನನ್ನ ಮಗಿಗೆ ಅವಳು ಕುಡ್ಸೋಳು ಗೊತ್ತಾ? ಏನದದು ಎಲ್ಲ ಹಾಲು ಒಂದೇ ಒಂದೇ ಸಮತಾನೆ ಏನು ಆಯ್ಕಿಲ್ಲ ಕತೆ. ಕುಡ್ಸು, ಪುಣ್ಯ ಬರ್ತದೆ ಕಣವ. ಪಾಪ ಸಾಯ ಮಗಿಗೆ ಜೀವ ಕೊಟ್ಟಂಗೆ ಹಾಕಿಲ್ಲ ನೀನು. ಅವೆಲ್ಲ ಮುನ್ಸ್ಕಂತಿಸ್ಕೋಬೇಡ, ಕುಡ್ಸು ನೋಡವ. ಈ ಮಗಿ ಕುಡ್ಸಿದ್ಮೇಲೆ ಒರ್ಸ್ಕೊ, ಆಮೇಲೆ ಆ ಮಗಿ ಕುಡ್ಸು, ಸರಿಯಾ? ಹಂಗೆ ಮಾಡ್ಕೊ. ಸರಿ ಕಣಜ್ಜಿ, ಆಯಿತು ಕೊಡಿ. ಯಾಕೋ ಮುನ್ಸಿ ನನಗೆ ಒಪ್ನಿಲ್ಲ ಕಲೆ, ಬ್ಯಾಡವೇ ಬೇಡ ಅನ್ನಕ್ಕೆ ಒಪ್ನೇ ಇಲ್ಲ, ಕರ್ಕ ಬಂದ್ಬಿಟ್ಟೆ. ಈಗ ನೋಡ್ರಿ ಎಲ್ಲ ಹಿಂದೆ ಮುಂದೆ ನೋಡ್ತಾರಲ್ಲ, ಮಗಿಗೆ ಹಾಲು ಕುಡ್ಸೋಕು ಹೆಂಗೆ ನುಂಗಿ ಇದು ಯತ್ನೆ ಮಾಡ್ತಾಳೆ ನೋಡು. ಯಾಕೋ ಬೇಜಾರಾಯ್ತದ ನನಗೆ. ಏನು ಮಾಡಿ ಕಣ್ಣಾರ ನೋಡ್ಬಿಟ್ಟು ಆ ಮಗಿನ ಕಂಡು ಕಂಡು ತಿಪ್ಪೆ ಒಳಗೆ ಮನ್ಸಕ್ಕದ. ಆ ಕಾಂಬ್ಲಿನ ಅಲ್ಲಿ ಗಂಡು ಹಂಗೆ ಅಂದ್ರು, ತಗೊಂಡೋಗ್ಬಿಟ್ಟು ಸುಮ್ಮನೆ ಬಿಟ್ನಲ್ಲಿ ಎಲ್ಲಿ ತಲ್ ಮನ್ಸು ಬಂದ್ಬಿಡಿ ಅಂತ. ನನಗೆ ಮನ್ಸು ಒಪ್ನಿಲ್ಲ ಕಲೆ ಕೆಂಪಿ. ಬುಡಿಯತ್ತೆ ಒಟ್ಟಿಗೆ ಏನು ಸಮಸ್ಯೆ ಆಗದ ಸರಿ. ಪಾಪ ಏನು ಏನು ಉಣ್ಬಾರ್ದು ಉಣ್ಕತ್ತಿತ್ತ ಮಗ. ಸುಬ್ಬರು ನಾಯನಂಗಾಡ್ತಾ ಕುಂತಾನಲ್ವ, ಅದಕ್ಕೆ ಅಂದೆ. ಅಯ್ಯೋ ಮಾಮೂಲಿ ಅವ್ರದ್ದು ಇದ್ದಿದ್ದೆ ಅಲ್ವಾ ಸುಮ್ಕಿರಿಯತ್ತೆ. ಸರಿ ಕಣತೆ, ನಾನು ಹೋಯ್ತೀನಿ ಹೋಟೆಲ್ ತಕ್ಕ ಗಿಂಜಾಡ್ತಾರೆ ಸುಮಾರು ಪರವಾಗಿಲ್ಲ ವ್ಯಾಪಾರ. ಹ್ಞೂ ಹ್ಞೂ ಚೆನ್ನಾಗಿ ಆಯ್ತದೆ. ಹೆಂಗೋ ಮಾಡ್ಕೊಂಡೋಗಿ, ಕೈ ಬಿಗಿಲ್ಲ. ದುಡ್ಡು ಸಾರು ಇಲ್ಲ ಇಲ್ಲ ನನ್ನ ಕೈಲೇ ಕೊಡ್ತಾವ್ರೆ, ನಾನೇ ಮಡಿಕೋ ಅಂತ. ಸರಿ ಆಯ್ತು ಹೋಗು. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಯಾಕೋ ಮುಗಿನ ಅಯ್ಯೋ ಬಿಟ್ಟುಟ್ಟೆ ಬರಕ್ಕೆ ಮನ್ಸು ಬರ್ಲಿಲ್ಲ. ಪಾಪ ನಮ್ಮ ಸಾವಿತ್ರಕ್ಕನ ಮಗ ಅವ್ನು ಹೇಳ್ದ, ಏನು ಮಾಡಿದ್ರೆ ಅವ್ರು ಬಂಗ ಅವ್ರವ್ರಿಗೆ ಹೆಚ್ಚು, ಅವ್ರನ್ನೂ ಏನೋ ನೋಡ್ಕೊಳ್ಳಿಲ್ಲ ಅಂತ ನಾವು ದೂರಂಗಿಲ್ಲ. ಯಾಕೆಂದ್ರೆ ಅವ್ರ ಕಷ್ಟ ಅವ್ರಿಗೆ ಹೆಚ್ಚು. ಒಂದು ಮುಗಿನ ಸಾಕ್ಬೇಕು ಅಂದ್ರೆ ಸುಲಭ? ತಗೊಂಡೋಗಿ ಅಲ್ಲೇ ಮನ್ಸ್ಬಿಡಿ ಎಲ್ಲಿತ್ತು ಅಲ್ಲಿ ಅಂತ ಅಂದ್ನ. ಯಾಕೋ ಮುನ್ಸೆ ಹೋಗ್ನಿಲ್ಲ ಕಣ್ರಪ್ಪ ನನಗೆ. ಆಗ ನೋಡೋದು ಅಂದ್ಬಿಟ್ಟು ಪಟೇಲಪ್ಪನ ತಕ್ಕೆ ಕರ್ಕೊ ಹೋದ್ರೆ ಆ ಪಟೇಲರಪ್ಪರುವೆ ಹಂಗೆ ಅಂದರು, ಹೊಸಿ ದಿವಸ ಇರಲಿ ಬಿಡಮ್ಮ ಪಾಪ, ಮಗಿ ನೋಡು ಹೊಟ್ಟೆ ಉರಿತದೆ ಅಂತ. ಅದಕ್ಕೆ ತಗೆ ಏನು ಉಣ್ಬಾರ್ದು ಉಣ್ಕತ್ತಿತ್ತ ಪಪ್ಪ ಮಗ, ಅದಕ್ಕೆ ಕರ್ಕೊ ಬಂದೀನಿ ನೋಡದ. ಸರಿ ಕಣ್ರಪ್ಪ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ.